ಮತ್ತು ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಇಪ್ಪತ್ತೈದು ಮತ್ತು ಇಪ್ಪತ್ತಾರನೇ ಸಾಲಿನ ಏನು ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಮಗರು ಕುಂ ಸಮಿತಿಯನ್ನ ಸರ್ಕಾರ ಆದೇಶ ಮಾಡಿರ್ಲಿಲ್ಲ ಸರ್ಕಾರದ ಮೇಲೆ ಒತ್ತಡ ಏರಿ ಈ ವರ್ಷದ ಏನು ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಮಗರು ಸಮಿತಿಯನ್ನ ಸರ್ಕಾರದಿಂದ ಆದೇಶ ಹೊರಡಿಸಿತ್ತು ಸೊ ಆದೇಶದ ಹೊರಡಿಸಿದ ರೀತಿಯಲ್ಲಿ ಸದಸ್ಯರಾಗಿರ್ತಕ್ಕಂಥ ಮಾನ್ಯ ಆ ಮಂಜಾಸ್ ಅವರು ಹಾಗೂ ನಮ್ಮ ಜೆ ಕೆ ಅವರು ಹಾಗೂ ನೀಲಮ್ನವರು ಒಂದು ಬಗರುಕೊಮ್ಮನ ಸದಸ್ಯರಾಗಿದ್ದಾರೆ ನಮ್ಮ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಬಗರು ಬಗರುಕುಮ ಅಧ್ಯಕ್ಷರಾಗಿ ನಾನು ಕೂಡ ಕೆಲಸ ನಿರ್ವಹಿಸಲಿಕ್ಕೆ ಕರ್ನಾಟಕ ಸಖ್ಯ ಆದೇಶದ ಮೇರೆಗೆ ಏಳು ದಿವಸಗಳ ಮುಂಚೆನೆ ನಾವು ನೋಟಿಸ್ನ ಇಶ್ಯೂ ಮಾಡಿ ಇವತ್ತು ಫಸ್ಟ್ ಮೀಟಿಂಗ್ನ ನಾವು ಬಗರುಕೊಮ್ಮನ್ನ ಮಾಡಿದ್ವಿ ಸಾಕಷ್ಟು ವಿಷಯಗಳು ಪೆಂಡಿಂಗ್ ಇರೋದ್ರಿಂದ ನನಗೆ ಬಗುರುಕೊಮ್ಮ ಬೇಕಾಗಿತ್ತು ಸೊ ಅದರಿಂದ ನಾನು ಕೂಡ ತುಂಬ ಸರ್ಕಾರಕ್ಕೆ ಒತ್ತಡ ಏರಿ ಯಾರನ್ನೇ ಕೊಡಿ ಫಸ್ಟ್ ಬೇಗ ಕೊಡಿ ಅಂತ ಕೂಡ ಕೇಳಿದ್ದೆ ಸೊ ಆ ಸಂದರ್ಭಕ್ಕೆ ಬಂದಾಗ ಇವತ್ತು ಫಸ್ಟ್ ಮೀಟಿಂಗ್ ಅಲ್ಲಿ ನಾವೆಲ್ಲ ಕೂತು ಒಂದು ಮೀಟಿಂಗ್ನ ಮಾಡಿ ಆದೇಶವನ್ನು ಸರ್ಕಾರಕ್ಕೆ ಕಳಿಸ್ತಾ ಇದ್ವಿ ಅದರಲ್ಲಿ ನನ್ನ ಒತ್ತಡ ನಾನು ಮೊದಲೇ ಒಂದು ಕಂಡೀಷನ್ ಕೂಡ ಹಾಕಿದ್ವಿ ಸಾಮಾನ್ಯ ಸದಸ್ಯರಲ್ಲಿ ಹಿಂದೆ ಆಗಿರ್ತಕ್ಕಂಥ ಕೆಲವು ಏನು ಅಲಾಟ್ಮೆಂಟ್ ಇದ್ದಾವೆ ತಿಳಿಸ್ಕೃತಗೊಂಡಿರೋದು ಮತ್ತು ತಗೊಂಡಿರೋದು ಆಗಿರ್ತಕ್ಕಂಥ ಮತ್ತು ಆಗದೆ ಇರ್ತಕ್ಕಂಥ ಎರಡು ಲೀಸ್ಟ್ ಬೇಕು ಅಂತ ಕೂಡ ಕೇಳಿದ್ದೀನಿ ಟೂ ತೌಸಂಡ್ ಏಯ್ಟೀನಿಂದ ಟ್ವೆಂಟಿ ತ್ರೀ ತನಕ ನಾನು ಬರೋ ತನಕ ಆಫ್ ನೋ ಈ ಫಸ್ಟ್ ಮೀಟಿಂಗ್ ತನಕ ಮೀಟಿಂಗ್ ತನಕ ಮುಳಬಾಗಲ್ ತಾಲೂಕಲ್ಲಿ ಎಷ್ಟು ಜನಕ್ಕೆ ಸಾಗುವಳಿ ಪತ್ರವನ್ನು ಕೊಟ್ಟಿದ್ದೀರಿ ಯಾವ ಮಾನದ ಮಾನದಂಡ ಮೇಲೆ ಕೊಟ್ಟಿದ್ದೀರಿ ನನಗೆ ಲೆಕ್ಕ ಬೇಕು ಅಂತ ಕೇಳಿದ್ದೀನಿ ಲೆಕ್ಕ ಆಗೋ ತನಕ ಈ ಹಳೆಯದ ಲೆಕ್ಕ ಆಗೋ ತನಕ ಹೊಸದನ್ನು ಯಾವುದೇ ಕಾರಣಕ್ಕೂ ಸಾಗುವಳಿ ಕೊಡಲಿಕ್ಕೆ ನಾನು ಕೊಡಲ್ಲ ಅಂತ ನೇರವಾಗಿ ಸದಸ್ಯರು ಹೇಳಿದ್ದೀನಿ ಸೊ ಅದರಿಂದ ಮಾನ್ಯ ಕಾರ್ಯದರ್ಶಿಗಳಲ್ಲಿ ಮಾನ್ಯ ನಮ್ಮ ತಾಲೂಕು ದಂಡಾಧಿಕಾರಿಗಳಲ್ಲಿ ಕೂಡ ನಾನು ಒಂದು ರೆಸುಲ್ಯೂಷನ್ ಪಾಸ್ ಮಾಡಲು ಕೊಟ್ಟಿದ್ವಿ ನೆಕ್ಸ್ಟ್ ಬರ್ತಕ್ಕಂಥ ಮೀಟಿಂಗ್ ಒಳಗಡೆ ಮೀಟಿಂಗ್ ಒಳಗಡೆ ಈ ಒಂದು ಹದಿನೆಂಟು ಸಾವಿರದ ಒಂಬೈನೂರ ಹದಿನೆಂಟರಿಂದ ಇಪ್ಪತ್ತ್ ಮೂರು ತನಕ ಎಷ್ಟೆಷ್ಟು ಸಾಗುವಳಿ ಸಾಟಿ ಕೊಟ್ಟಿದ್ರಿ ಯಾವ ಮಾನ ಮೇಲೆ ಕೊಟ್ಟಿದ್ರಿ ಇವರ ಆಧಾರಿತವಾದ ಮೌಲ್ಯಗಳೇನು ಅಂತ ಕೂಡ ಕೇಳಿದೀವಿ ಅದು ಕೊಟ್ಟಿದ್ದಾದ್ಮೇಲೆ ಮುಂದಿನ ಒಂದು ಮೀಟಿಂಗ್ಗೆ ಆದೇಶವನ್ನು ಹೊರಡಿಸಿದ್ವಿ ಖಂಡಿತವಾಗ್ಲೂ ಹೆಲ್ತಿ ಕಾಂಬಿನೇಷನ್ ಮತ್ತು ಹೆಲ್ತಿ ಒಂದು ಸಮಾಜ ಕಟ್ಟಲಿಕ್ಕೆ ಎಲ್ಲ ಒಂದು ಸದಸ್ಯರು ಕೂಡ ಕೇಳಿದ್ದಾರೆ ಖಂಡಿತವಾಗ್ಲೂ ನಂದು ಮತ್ತು ತಾಕೀದರು ಕೂಡ ಸಪೋರ್ಟ್ ಖಂಡಿತವಾಗಲಿ ಅಂತ ಹೇಳ್ತೀನಿ ಸೊ ಅದರಿಂದ ಮುಂದಿನ ಮೀಟಿಂಗ್ ಕೂಡ ನೆಕ್ಸ್ಟ್ ಮಂತ್ ನಾವು ತೊಗೊಳಕ್ಕೆ ಕೂಡ ನಾವು ಹೊಡೆದ್ವಿ ಅದರೊಳಗಡೆ ಮನೆಯ ಜಿಲ್ಲಾಧಿಕಾರಿಗಳು ಮತ್ತು ತಾಲೂಕು ದಂಡಾಧಿಕಾರಿಗಳು ನಮಗೆ ಎಲ್ಲೆಲ್ಲಿ ಯಾರ್ಯಾರಿಗೆ ಯಶಸ್ ಕೊಟ್ಟಿದ್ರಿ ಯಾವ ಮಾನ ಕೊಟ್ಟಿದ್ರಿ ಅನ್ನೋದನ್ನ ನಮಗೆ ಲೀಸ್ಟ್ ಬೇಕು ತಿರುಸು ತಗೊಂಡಿರೋದು ಏನ್ ರಿಯಾಲಿಟಿ ಆಗಿ ಮುಳಬಾಗಲ್ ತಾಲೂಕಲ್ಲಿ ಪಾಪ ಜಮೀನ್ ಇಲ್ದವ್ರು ಯಾರು ಅಪ್ಲೈ ಮಾಡಿದ್ದಾರೆ ಅವರಿಗೆ ಒಂದು ಬಿಡಿಗಾಸು ಜಮೀನು ಕೊಟ್ಟಿಲ್ಲ ಇದು ಸತ್ಯದ ಮಾತು ಐದು ವರ್ಷದಿಂದ ನಾನು ಅಭ್ಯರ್ಥಿ ಕೂಡ ಬಗ್ಗೆ ನಾನು ನಿಮ್ಮ ಹತ್ರ ಹೋರಾಟ ಮಾಡ್ತಾ ಇದ್ದೆ ನಾನು ಸಮಸ್ಯೆ ಎರಡು ಮೂರು ಮೀಟಿಂಗ್ ಕೂಡ ಮಾಡಿದ್ದೆ ದಾಖಲಾತಿ ಬಿಡುಗಡೆ ಮಾಡಿದ್ದೆ ನಿಜವಾಗ್ಲು ತಾಲೂಕ್ ಆಫೀಸ್ಗೆ ಅರ್ಜಿ ಬರ್ದು ಸತ್ತೋಗಿ ಅವ್ನು ಅರ್ಜಿ ಇಟ್ಕೊಂಡು ಅರ್ಜಿ ಇಟ್ಕೊಂಡು ಅಡಿಗೆ ಸತ್ತ ಹೋಗ್ಬೇಕು ಅವ್ನು ಓಕೆಲ್ಲ ಅಲ್ಲ ಫೋನ್ ಮಾಡಿ ನಿಂತ ಕಾವಲ್ಲ ನೀ ಕೆಂತ್ಕವಲ್ಲ ಅಂತ ಫೋನ್ ಮಾಡಿ ಇವ್ರೇ ಅಲೈಟ್ ಮಾಡಿರ್ತಕ್ಕಂಥ ಸನ್ನಿವೇಶಗಳು ಸಂದರ್ಭಗಳು ದಾಖಲಾತಿ ಅದಲ್ವಾ ಅಧಿಕೃತ ದಾಖಲಾತಿಗಳನ್ನ ಕೇಳ್ತಾ ಇದ್ದೀನಿ ಆಯ್ತಲ್ವಾ ಅದರಿಂದ ಅದಕ್ಕೆ ಒಂದು ಪ್ರಶ್ನೆ ಕೇಳಿದ್ದೀನಿ ತಿರುಸ್ಕೃತ ಅರ್ಜಿಗಳು ಎಷ್ಟಿದಾವೆ ಏನಕ್ಕೆ ತಿರುಸ್ಕೃತ ಮಾಡಿದ್ರು ನಿಮ್ಗೆ ನಿಜವಾಗ್ಲೂ ಬಡವ ಅರ್ಜಿ ಹಾಕಿದ್ರೆ ಇವ್ ಯಾಕೆ ಕ್ಯಾನ್ಸಲ್ ಮಾಡಿದೀನಿ ಈಗ ಕೊಟ್ಟಿರ್ತಕ್ಕಂಥವ್ರಿಗೆ ಯಾವ ಮಾನದಂಡ ಕೊಟ್ಟಿದ್ರಿ ಈ ಎರಡು ಪ್ರಶ್ನೆಗೆ ಉತ್ತರ ಆದಷ್ಟು ಬೇಗ ಮಗುರು ಕಮ್ಮಲ್ ನಮ್ ಕಾರ್ಯದರ್ಶಿಗೆ ಹೇಳಿದಿನಿ ಜಿಲ್ಲಾಧಿಕಾರಿ ಹೇಳಿದಿನಿ ಆದಷ್ಟು ಬೇಗ ಕೊಡ್ತೀವಿ ಖಂಡಿತವಾಗ್ಲು ಯಾವ್ದೇ ಮುಲಾಜಿಲ್ಲದೆ ಮುಂದಿನ ಕ್ರಮ ರೆಡಿ ನಡೀತಿದ್ವಿ ಅಂತ ಹೇಳ್ತಾ ಸೊ ಮನ ಸದಸ್ಯರನ್ನ ಸೇರಿ ಇವತ್ತು ಫಸ್ಟ್ ಪಟ್ಟಿ ಮುಗಿಸ್ಕೊಟ್ಟಿದ್ವಿ ಖಂಡಿತವಾಗ್ಲು ಮುಳುವಾಗಲ ಒಂದು ಹೆಸರನ್ನ ಉಳಿಸ್ಲಿಕ್ಕೆ ಭಗವಂತ ನಮಗೆ ಏನಕ್ಕೆ ಅವಕಾಶ ಕೊಟ್ಟಂತ ಗೊತ್ತಿಲ್ಲ ಹೆಸರನ್ನ ಉಳಿಸ್ಲಿಕ್ಕೆ ಖಂಡಿತವಾಗ್ಲೂ ಸದಾ ಸಿದ್ಧವಾಗಿದೀವಿ ಮುಳುವಾಗಲೇ ಕ್ಷೇತ್ರವನ್ನು ಅಭಿವೃದ್ಧಿ ಮಾಡಲಿಕ್ಕೆ ಸಹ ಸಿದ್ಧವಾಗಿದೆ ಅಂತ ಹೇಳ್ತಾ ಇವತ್ತು ಮೇನ್ ನಮಗೆ ಆಗ್ತಾ ಇರೋದೇ ನನಗೆ ತಾಲೂಕು ಆಫೀಸಿಂದ ಭವಿಷ್ಯ ಮೂರು ತಿಂಗಳ ಸಮಸ್ಯೆ ಇದನ್ನು ಕಾಣ್ತಾ ಇಲ್ಲ ಕ್ರಮೇಣವಾಗಿ ಅದನ್ನು ಮುಂದಿನ ದಿನಗಳಲ್ಲಿ ಸಂಪೂರ್ಣ ಒಂದು ಸರ್ವಿಸ್ ಕೊಡಲಿಕ್ಕೆ ನಾವು ಸರಾಧವಾಗಿದೆ ನಾನು ಅದನ್ನೇ ಮನೆ ಮಾಧ್ಯಮದಲ್ಲೇ ಕೇಳಿದ್ದೀನಿ ಎಷ್ಟು ಜನ ಕೊಟ್ಟಿದ್ದೀರಿ ಯಾರ್ಯಾರು ಕೊಟ್ಟಿದ್ದೇವೆ ಲೀಸ್ಟ್ ಬೇಕು ಪರ್ಫೆಕ್ಟ್ ಲೀಸ್ಟ್ ಅಂದ್ರೆ ಇದೆ ಅದು ಬೇರೆ ಡೂಪ್ಲಿಕೇಟ್ ಕೊಡೋಕ್ಕಂತೂ ಸಾಧ್ಯ ಇಲ್ಲ ಸೊ ಕೊಟ್ಟಿದ್ದಾದ ಮೇಲೆ ಯಾವುದನ್ನು ಕ್ಯಾನ್ಸಲ್ ಮಾಡ್ಬೇಕು ಅನ್ನೋದು ನಾನು ಮಾಡಿ ಮುಂದಿನ ಕ್ರಮ ಕೈಗೊಳ್ತೀನಿ ನಮ್ಮತ್ರ ಅರ್ಜಿ ಜಾಸ್ತಿ ಇದಾವೆ ಅರ್ಜಿಗಳು ಸಿಕ್ಕಾಪಟ್ಟಿದ್ದಾವೆ ಹದಿನಾಲ್ಕು ಸಾವಿರ ಅರ್ಜಿಗಳಿದಾವೆ ಹದಿನಾಲ್ಕು ಸಾವಿರ ಅರ್ಜಿಗಳಿದಾವೆ ಅದರಲ್ಲಿ ಈ ಮಹಾನ್ ಮಹಾನ್ಭಾವರಿಗೆ ಕೊಟ್ಟಿದ್ರೆ ಕೆಲವ್ರಿಗೆ ಅಲರ್ಟ್ ಮಾಡಿದ್ರಲ್ಲ ಯಾವ ಮಾನದಂಡ ಕೊಟ್ಟಿದ್ದಿರಿ ಅದ್ರ ಮಾನದಂಡ ಏನು ಯಾರ ಒಬ್ಬ ದುಡ್ಡಿರ್ತಕ್ಕ ದುಡ್ಡಿಲ್ದ ವ್ಯಕ್ತಿಗಳಿಗೆ ನಿಜವಾದ ಜಮೀನಿಂದ ವ್ಯಕ್ತಿಗಳಿಗೆ ನಿರಾಶ್ರಿತರಿಗೆ ಒಂದು ಅಗಳ ಜಮೀನು ಮುಳಬಾಗ ಕೊಟ್ಟಿಲ್ಲ ನೀವು ಕೊಟ್ಟಿಲ್ಲ ಯಾರಿಗೆ ದುಡ್ಡಿದೆ ಯಾರು ತೋಳ್ಬಲ ಇದೆ ಯಾರು ಹಣಬಲ ಇದೆ ಅಂಥವರಿಗೆ ಇಲ್ಲಿ ಅಲಾಟ್ಮೆಂಟ್ ಆಗಿದೆ ಅವನು ಬೆಂಗಳೂರನು ಅವನ ಅವನಿಗೂ ಊರಿಗೆ ಸಂಬಂಧನೇ ಇಲ್ಲ ಅವನಿಗೆ ಇಲ್ಲಿ ಸಾಗುವಳಿ ಮಾಡಿಕೊಟ್ಟಿದೀರಿ ಐವೇ ದೇವರ ಸಮುದ್ರದ ಅದು ನನ್ನ ಪಂಚಾಯತಿ ಜಾಸ್ತಿ ಮಾಡಿಕೊಟ್ಟಿದ್ದೀರಿ ಅದಲ್ಲ ಇದು ನಮ್ಮಿಬ್ರಿಗೂ ಪ್ರತಿಷ್ಠಿತ ಇಬ್ಬರಿಗೂ ಒಂದೇ ಪಂಚಾಯತಿ ಯಾರು ತಹಸೀಲ್ದಾರ್ಗು ಮತ್ತು ಎಮ್ ಎಲ್ ಒಂದೇ ಪಂಚಾಯ್ತಿ ಇಬ್ಬರಿಗೂ ಈಗ ನಮಗೆ ಅದರಿಂದ ನಮಗೆ ಸಂಪೂರ್ಣವಾಗಿ ಮಾಹಿತಿ ಟೈಮ್ ತಗೊಂಡಿದಾರೆ ಡಿಸಿ ಟೈಮ್ ತಗೊಂಡಿದಾರೆ ಕೊಟ್ಟಿದ್ದಾರೆ ಮುಂದಿನ ಕ್ರಮ ಮುಂದಿನ ಮೀಟಿಂಗ್ ಸಾಕಷ್ಟ ಆಗಿದೆ ಮೊದಲೇ ಆಚೆ ಹೇಳ್ತೀನಿ ಈಗ ಬೇಡ ಎಲ್ಲ ರಿವೀಲ್ ಮಾಡಬೇಡ ಈ ಕ್ಷಣ ಈ ಕ್ಷಣಕ್ಕೋಸ್ಕರ ನಾನು ಕಾಯ್ತಾ ಇದ್ದೆ ಹಗರಣ ಅನ್ನ ಪಾತ್ರ ಬರುದಿಲ್ಲ ಹಗರಣ ಅನ್ನೋದು ಈಗ ಬರುವುದಿಲ್ಲ ಸತ್ಯಾಸನ ಆಚಕ್ಕೆ ಬಂದಾಗ ಇದು ಇಲ್ಲಿಗಲ್ ಮಾಡೋದ್ ಬರ್ತದೆ ಇಲ್ಲಿಗಲ್ ಆಗಿದ್ರೆ ನೀವು ಶಾಸಕರೋಡ್ತೀರಾ ನಮ್ಮ ರೈತರು ನಮ್ಮ ತಾಲೂಕು ಭೂಮಿ ಇದ್ದವರಿಗೆ ಭೂಮಿ ಕೊಟ್ಟಿದ್ರೆ ನಾವು ಅದನ್ನೇ ತಿಸ್ಕಾರ ಹೋಗಿಲ್ಲ ಇಲ್ಲೋ ಬೆಂಗಳೂರು ಹೊಸಕೋಟೆ ಬಾಲರ್ ಕಡೆ ಜಮೀನು ಕೊಟ್ಟಿದ್ದಾಗ ಶಾಸಕರು ಫೈಲ್ ಕಂಡು ಹಿಡ್ಕೊಂಡಾಗ ಅವ್ರ ಸಹ ಕೊಡ್ತಕ್ಕ ನಾವು ನಡೆಯಿದಿವಿ ನಾನು ನಾನು ಅಲ್ಲಿ ಜೊತೆ ನಾವು ಕೈ ತೋರಿಸ್ತೀವಿ ನಾವೆಲ್ಲ ಬಡವರಿಗೆ ಕೊಡೋದು ಅವರು ಬಡವರಿಗೆ ನಾವು ಬಡವರಿಗೆ ನಿಜವಾದ ಬಡವ್ರು ಕೊಡಬೇಕಂದ್ರೆ ನಮ್ಮ ಉದ್ದೇಶ ಶಾಸಕರು ಮನವಿ ಮಾಡಿದಿವಿಎಸ್ ಪಕ್ಷ ಬೇರೆ ನಮ್ಮ ಶಾಸಕರೇ ನಾವು ಮತದಾನ ಮಾಡದೇ ಇದ್ರು ಕೂಡ ಅವರು ನಮ್ಮ ಶಾಸಕರು ಅವರು ಈಗ ಬಹುತ್ಕೊಂಡು ಅಧ್ಯಕ್ಷರು ಬೇರೆ ಅವರು ನಾವು ಸಹಕಾರ ಮಾಡಬೇಕು ಅವ್ರು ನಾವು ಸಹಕಾರ ಮಾಡಬೇಕು ಏನ್ ನ್ಯಾಯ ಇರೋದು ಅದು ನ್ಯಾಯ ಮಾಡ್ಕೊಂಡು ಹೋಗ್ತೀವಿ ಒಳ್ಳೆ ಕೆಲಸ ಮಾಡೋದಕ್ಕೆ ಅಷ್ಟೇ ನಾವು ಬಡವರಿಗೆ ಜಮೀನು ನೀಡಬೇಕು ಮುಖ್ಯವಾಗಿ ನಾವು ಏನು ನಮ್ಮ ಸಂಸ್ಥೆಯ ಅಧ್ಯಕ್ಷರಾಗಿದ್ದಾರೆ ಅಧ್ಯಕ್ಷರಲ್ಲಿ ಕೇಳಿದ್ದೀವಿ ಅವಾಗ ಮಾತಾಡಿದೀವಿ ನಾವು ಈಗಾಗಲೇ ಬಡವರು ಅನ್ಯಾಯ ಆಗಿದ್ದಾರೆ ಆ ಬಡವರನ್ನ ಎತ್ತಿಡಿಯೋಣಪ್ಪ ನಾವು ನಮ್ಮ ತಾಯಿ ತಮ್ಮಗಳ ಕಾರ್ಯದರ್ಶಿ ಆಗಿದ್ದಾರೆ ಅವರೆಲ್ಲ ಸಹಕರಿಸ್ತಾರೆ ನಾವೆಲ್ಲರೂ ಸಹಕರಿಸ್ತೀವಿ ಅಂತ ನಾವು ಬಲ ಕೊಡ್ತೀವಿ ಅಂತ ಹೇಳಿದ್ವಿ ಆ ರೀತಿ ನಾವು ನಡ್ಕೊಂಡು ಹೋಗ್ತೀವಿ ಅವರು ಅದೇ ರೀತಿ ನಾವು ನಡ್ಕೊಳ್ತಿ ಮಾತಾಡಿದ್ರೆ ಯಾವ ಏನೋ ಹದಿನೆಂಟು ಹದಿನೆಂಟರಿಂದ ಇಪ್ಪತ್ತ್ ಮೂರು ಟ್ವೆಂಟಿ ಟು ಕೆಲವರು ಪ್ರಕಾಶ್ ಕೆಲವರು ಐವತ್ಮೂರು ಐವತ್ತೇಳು ಅರ್ಥಿಗಳು ಬಡವರದೆಲ್ಲ ಕೈ ಬಿಟ್ಬಿಟ್ಟಿದ್ದಾರೆ ಕಂಪ್ಯೂಟರ್ ಗೇಟ್ಸ್ ಎಲ್ಲ ಅಪ್ಲೋಡ್ ಮಾಡಿಲ್ಲ ಯಾರು ದುಡ್ಡಿದ್ದು ಕೊಟ್ಟಿದ್ದಾರೆ ಅವರಿಗೆಲ್ಲ ಅಪ್ಲೋನ್ಸ್ ಕೊಟ್ಟಿದ್ದಾರೆ ನಿಜವಾದ ಬಡವರು ಅಲ್ಲೇ ಸತ್ತಿದ್ದಾರೆ ಕೊಹ್ಲಲ್ಲಿ ಅಪ್ಪ ಕೂಡ ಎಲ್ಲ ಹಾಪತ್ತಾಯಿ ಅದಕ್ಕೆ ತಾವುದಾರ್ ಮೇಡಮ್ಗೆ ಎಮ್ ಎಲ್ ಎ ಕೂಡ ನಾವು ತಿಳಿಸಿ ಗಮನ ತಿಳಿಸಿ ನಾವು ಎಲ್ಲ ಮಾಡಿಬಿಟ್ಟಿದ್ದಾರೆ ಅಲ್ಲೇ ಕೆಲವರು ನನಗೆ ಬಂದಿದ್ದ ಮಾಹಿತಿ ಸಾಕಷ್ಟು ಖುಷಿಗಳು ಹಿಂದೆ ಬಿದ್ದು ಮಾಹಿತಿಗಳು ಸಾಕಷ್ಟು ದಾಖಲಾತಿಗಳು ಇಲ್ಲಿ ದಾಖಲಾತಿಗಳಿಲ್ಲ ನಮ್ಮ ತಾಲೂಕು ದಾಖಲಾತಿ ದಾಖಲಾತಿಗಳಿಲ್ಲ ಈ ದಾಖಲಾತಿ ಕಳ್ತನ ಆಗಿದೆ ಬಹುಶಃ ಭೂಮಿ ಕಳತನ ಆಗಿರೋದು ನಾನು ನೋಡಿದ್ದೀನಿ ದಾಖಲಾತಿ ಕಳ್ತನಾಗಿರೋದು ಫಸ್ಟ್ ಟೈಮ್ ಆಫೀಸನ್ನು ನೋಡ್ತಾರದು ಅದಲ್ವಾ ಇಲ್ಲಿ ಏನಾಗಿದೆ ಅಲಾಟ್ಮೆಂಟ್ ಆಗಿರ್ತಕ್ಕಂಥ ದಾಖಲಾತಿಗಳು ಇಲ್ಲ ಇಲ್ಲಿ ಸೊ ನಾನು ಫಸ್ಟ್ ಕೇಳಿದ್ದೀನಿ ಫಸ್ಟು ಇದು ಎಷ್ಟು ಜನಕ್ಕೆ ಸಾಗುವಳಿ ಕೊಟ್ಟಿದ್ದು ದಾಖಲಾತಿ ಕೊಡಿ ಅದಾಗ ತನಕ ಮುಂದಿನ ಮೀಟಿಂಗ್ ಅದು ನಾನು ಮಾಡೋಲ್ಲ ಯಾಕಂದರೆ ಇವತ್ತು ನೋಡಿ ಸರ್ ನಾನು ಒಬ್ಬ ಬಡವನಾಗಿ ಒಬ್ಬ ಶಿ ನಾನು ಬಂದಿದ್ದೀನಿ ನಿಮಗೆ ಅರ್ಥ ಆಯ್ತು ನಿಮಗೆ ನಾನು ಟಮ್ ಕೊಡಬೇಕಾದ್ರೆ ಇನ್ನೊಬ್ರಿಗೆ ಅನ್ಯಾಯ ಮಾಡ ಕೊಡೋಕ್ಕಾಗಲ್ಲ ಈ ಸುಮಾರು ಟೂ ತೌಸಂಡ್ ಏಯ್ಟೀನರಿಂದ ಈ ಎರಡು ಸಾವಿರದ ಮುನ್ನೂರ ಹನ್ನೆರಡು ಎಕರೆ ಸಾವಿರಾರು ಎಕರೆಗಳು ಸಾವಿರಾರು ಎಕರೆಗಳು ಇವತ್ತು ಶ್ರೀಮಂತರು ಪಾಲಾಗಿದೆ ಶ್ರೀಮಂತರು ಪಾಲಾಗಿದೆ ಒಬ್ಬೊಬ್ಬರಿಗೆ ಮೂರು ನಾಲ್ಕು ಎಂಟು ಹನ್ನೆರಡು ಹದಿನೈದು ಎಕರೆ ಕೂಡ ಲಾಕ್ಟ್ ಮಾಡಿದ್ದಾರೆ ಟ್ಯಾಸ್ಪ ಕಾನೂನು ಪ್ರಕಾರವಾಗಿ ಇವತ್ತೇನು ಆದೇಶ ಮಾಡಿದ್ದಾರೆ ಯಾರಿಗೆ ಇವತ್ತು ಜಮೀನಿಲ್ಲ ಅವರಿಗೆ ಅರ್ಜಿ ಮುಖಾಂತ ತಗೊಳ್ಳಿ ಅಂತ ತಿಳಿಯೋದು ಅದಲ್ವಾ ಸೊ ಅದನ್ನು ಬಿಟ್ಬಿಟ್ರೆ ನೀವು ಬಲಾಟ ಮಾಡಿಕೊಟ್ರೆ ಇದನ್ನು ಒಪ್ಪ ಪರಿಸ್ಥಿತಿ ನಾವಿಲ್ಲ ಬಿಡೋ ಪ್ರಶ್ನೆ ನಾವಿಲ್ಲ ಅದನ್ನು ಅದನ್ನು ಬೇರೆಯವ್ರಿಗೆ ಹೇಳ್ಕೊಳ್ಳಿ ಅದಲ್ಲ ನಾನು ಫಸ್ಟ್ ಕಮಿಟಿ ಹೇಳೋದು ಮಾತು ಕೇಳಿದ್ದೀನಿ ನಂದು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ ಹಿಂಗಿರುತ್ತೆ ಸಪೋರ್ಟ್ ಮಾಡ್ತಾರೆ ಇಲ್ವೋ ಹೇಳಿದ್ದಾರೆ ಖಂಡಿತವಾಗ್ಲು ಸಪೋರ್ಟ್ ಮಾಡ್ತೀವಿ ನಮ್ಮದು ರೂಲ್ಸ್ ಅದೇ ಅಂತ ಹೇಳಿದ್ದಾರೆ ಅರ್ಥ ನನಗೆ ಕೆಲವು ವಿಚಾರ ನಾನು ಗಮನಕ್ಕೆ ತಂದಿದ್ದೀನಿ ನಮಗೆ ಕ್ಯೂಕ್ ಆಕ್ಷನ್ ತಗೊಂಡಿದ್ದಾರೆ ಸೊ ಮುಂದಿನ ದಿವಸಲ್ಲೂ ಕೂಡ ನಾನು ಮತ್ತು ನಮ್ಮ ಕಾರ್ಯದರ್ಶಿಯವರು ಖಂಡಿತವಾಗ್ಲೂ ನಾವು ಬೇರೆ ಒಂದು ಪದಕ್ಕೆ ಬೇರೆ ಒಂದು ಗುಂಪಿಗೆ ಸೇರ್ತಕ್ಕಂಥ ವ್ಯಕ್ತಿಗಳಲ್ಲ ಅಂತ ಅನ್ಕೊಂಡಿದ್ದೀನಿ ನಾನು ಬಹುಶಃ ನಿಮ್ಮ ಸಪೋರ್ಟು ಕೂಡ ಸಮಾಜಕ್ಕೆ ಕಟ್ಟಲಿಕ್ಕೆ ಕೂಡ ಇರಲಿ ಅಂತ ನಾನು ಕೇಳ್ತೀನಿ ಅದು ಅದರಿಂದ ದಯವಿಟ್ಟು ಯಾಕಂದರೆ ನಮ್ಮದು ಯಾಕಂದರೆ ನೀವೆಲ್ಲೇ ಹೋದ್ರು ಕೂಡ ಅಂತ ಹೇಳಿ ನಾನು ನಾನೆಲ್ಲ ಹೋದ್ರು ಅಂತ ಹೇಳ್ತೀನಿ ನಾವು ಯಾರು ನಮ್ಮೂರು ಅಂತ ಹೇಳಲ್ಲ ಮುಳುಭಾಗ ಅಂತ ಹೇಳ್ತೀನಿ ಆ ಮುಳುಭಾಗದಲ್ಲಿ ಒಳ್ಳೆಯ ಹೆಸರು ಬರಬೇಕಾದ್ರೆ ನಾವೆಲ್ಲ ಸೇರಿ ಒಳ್ಳೆಯ ಹೆಸರನ್ನ ಕಟ್ಟಬೇಕಾಗುತ್ತೆ ಸರ್ ನನಗೆ ಒಂದು ಮಾತು ಹೇಳ್ತೀನಿ ಸರ್ ನಾನು ರಾಜಕಾರಣ ಇಲ್ಲಿ ನಾಷ್ಟಾದರೂ ಪರವಾಗಿಲ್ಲ ಸರ್ವಿಸ್ ಮಾಡೋದು ಸಾಕು ನನಗೆ ಅದಲ್ವಾ ಮಾಡಬಾರ್ದಲ್ಲ ಕೆಲಸ ಮಾಡಿ ಈ ಇದನ್ನು ಕುಲಗೇಡಿಸೋ ಹೋಗಿ ನಾನು ರೆಡಿ ಇಲ್ಲ ಸೊ ಅದರಿಂದ ಎಲ್ಲ ಸದಸ್ಯರ ಕೋರಿಕೆ ಮೇರೆಗೆ ರೆಸೊಲ್ಯೂಷನ್ ಪಾಸ್ ಮಾಡಿದ್ವಿ ನೆಕ್ಸ್ಟ್ ಮೀಟಿಂಗ್ ಒಳಗಡೆ ಈ ದಾಖಲಾತಿಗಳನ್ನ ಓದಿಸ್ತಕ್ಕಂಥದ್ದು ಅಂತ ಹೇಳಿದ್ವಿ ಈ ಸಬ್ಜೆಕ್ಟ್ ಎಸ್ ಎಕ್ಸಾಕ್ಟ್ಲಿ ಎಕ್ಸಾಕ್ಟ್ಲಿ ನೆಕ್ಸ್ಟ್ ಮೀಟಿಂಗಲ್ಲಿ ನೆಕ್ಸ್ಟ್ ಮೀಟಿಂಗಲ್ಲಿ ಇನ್ನೊಂದು ವಿಶೇಷ ನಮ್ಮ ತಂಡ ಏನು ಹೇಳಿದ್ದು ನಾನು ಮೊದಲೇ ಹೇಳಿದ್ದೀನಿ ಸರ್ ಯಾವುದೇ ಕಾರಣಕ್ಕೂ ನಾನು ಕೂತ್ಕೊಳ್ಳಿ ಟಮ್ ಕೊಡೋದಿಲ್ಲ ಯಾರ್ಯಾರಿಗೆ ಅಲಾಟ್ಮೆಂಟ್ ಮಾಡ್ತೀವೋ ನಿಜವಾದ ಅಲ್ಲಿ ಹೋಗಿ ಸ್ಪಾಟ್ ಚೆಕ್ ಮಾಡಿಕೊಂಡು ಸ್ಪಾಟಲ್ಲಿ ಬಂದೆ ನಾನು ಕೊಡ್ತೀನಿ ದಾಖಲೆ ಕಳೆದ ಮೂರು ಟರ್ಮ್ ಇಂದ ಅವರೇ ಸದಸ್ಯರಾಗಿದ್ದಾರೆ ಕಳೆದವರೆ ಆಗಿದೆ ಆಗಿದೆ ಅಂತಂದ್ರೆ ಅವ್ರು ಇದ್ರವ ಹಾಗಾದ್ರೆ ಆಗಿದೆ ಮೇಡಮ್ ಯಾಕಂದ್ರೆ ಮೂರು ಇನ್ನೂರು ಟರ್ಮಿಂದ ನಿಮಗೆ ದರ್ಗಾ ಸಂಸ್ಥೆ ಸದಸ್ಯರು ಅವಾಗಿದಂತ ಅವರು ಎಲ್ಲರೂ ಆರೋಪ ಮಾಡ್ತಾರೆ ಆರೋಪ ಮಾಡ್ತಾ ಇದ್ದಾರೆ ಇನ್ನು ಸಾಬೀತಾಗಲಿಲ್ಲ ಅಷ್ಟು ಸಾಬೀತಾಗಲಿ ಇವಾಗ ಆರೋಪ ಮಾಡ್ತಾ ಇದ್ದಾರೆ ಸಾಹೇಬ್ ಸಾಬೀತಾಗಲಿ ಅದರಲ್ಲಿ ಏನಾದ್ರು ಹಗರಣೆ ನಡೀತಿದ್ರೆ ಅವ್ರಿಗೆ ಸಪೋರ್ಟ್ ನಾವು ಮಾಡ್ತೀವಿ ಅವ್ರಿಗೆ ಸಪೋರ್ಟ್ ನಾವು ಮಾಡ್ತೀವಿ ಹಗರಣ ಆಗಿದೆ ಅಂತ ನೀವು ಕೇಳ್ತೀವಿ ಹಗರಣ ಆಗಿದ್ರೆ ಅದರಿಂದ ಏನಾದರೂ ಲೋಪಗಳು ನಡೆದಿದ್ರೆ ನಾನು ರೆಸೊಲ್ಯೂಷನ್ ಬುಕ್ ಚೆಕ್ ಮಾಡಿದೆ ಈಗ ರೆಸೊಲ್ಯೂಷನ್ ಬುಕ್ ಚೆಕ್ ಮಾಡಿದೆ ಸಾಕಷ್ಟು ಮೀಟಿಂಗ್ ಅಲ್ಲಿ ಪಾಪ ಸದಸ್ಯ ಮನ ಸದಸ್ಯ ಸೈನ್ ಇಲ್ಲ ನಾನು ಎಲ್ಲ ಬುಕ್ಸ್ ತರ್ಸ್ಕೊಂಡಿದ್ದೀನಿ ಬರೋಕ್ಕಿಂತ ಮುಂಚೆ ಗೊತ್ತಾಯ್ತು ನನಗೆ ಎಲ್ಲ ಬುಕ್ಸ್ ತರ್ಸ್ಕೊಂಡಿದ್ದೀನಿ ಎಲ್ಲ ಮಂದಿನ ಸೈನ್ ಅಂತ ಗೊತ್ತೇ ಇಲ್ಲ ಅಂತ ಹೇಳ್ತಾವ್ರೆ ಮೀಟಿಂಗ್ ಇಲ್ಲಿ ಮಾಡಿದ್ದಾರೆ ಸೈನ್ ಬಂದು ಈಗ ಎಷ್ಟು ವರ್ಷ ಮಾಡ್ಕೊಂಡಿದ್ದಾರೆ

ಪಿಲಿಕುಲ ಪ್ರದೇಶಕ್ಕೆ ಅಧ್ಯಕ್ಷ ಬಂದ್ಬಿಟ್ಟು ಪಿಲಿಕುಲ ಪ್ರಾಧಿಕಾರ ಅಂತ ಇದೆ ಇಲ್ಲಿ ಮಂಗಳೂರಲ್ಲಿ ಇಡೀ ಇಂಡ್ಯಾದಲ್ಲೇ ಫಸ್ಟ್ ಟೈಮು ಕಿಂಗ್ ಕೋಬ್ರ ಮರಿ ಮಾಡಿ ಆವು ತಂದು ಬಟ್ಟೆ ಇಡಿಸಿ ಮರಿ ಮಾಡಿ ಬೇರೆ ಬಿಡ್ತಕ್ಕಂಥ ಪ್ರದೇಶ ಭಯ ಆಗುತ್ತೆ ಹೋಗಲಿಕ್ಕೆ ಹುಲಿಗಳು ಚಿರತೆಗಳು ಎಲ್ಲ ಇದೆ ಪಿಲಿಕುಲದಲ್ಲಿ ಅಂಥ ಪ್ರಾಧಿಕಾರನ ಡೆವಲಪ್ ಮಾಡಲಿಕ್ಕೆ ಹದಿನಾಲ್ಕು ಜನ ಶಾಸಕರನ್ನ ಕಾಂಗ್ರೆಸ್ನಲ್ಲಿ ಹಾಕಿದ್ದಾರೆ ಮನ ಸೀತಾರಾಮ್ರು ಅಧ್ಯಕ್ಷ ಇದ್ದಾರೆ ಮನ ಮಾನ್ಯ ಸಚಿವರು ಮಾಜಿ ಸಚಿವರು ಅದರಲ್ಲಿ ಕಾಂಗ್ರೆಸ್ ಶಾಸಕರ ನನ್ನ ಕೋರಿ ಕೋರಿ ಹಾಕಿದ್ದಾರೆ ಯಾಕಂದರೆ ಇವರಿಗೆಲ್ಲ ಗೊತ್ತಿದೆ ಅನ್ನೋದು ಹಾಕೊಂಡೋಗಿದ್ದಾರೆ ಹಂಗಂದ್ಬಿಟ್ಟು ನಾನು ಸಪೋರ್ಟ್ ಮಾಡಿದ್ದೀರಲ್ಲ ಒಂದು ಸತ್ಯಾಂಶ ಹೇಳ್ತೀನಿ ನಿಮಗೆ ಬಸ್ ಹೇಳ್ತೀನಿ ಯಾವ ಸರ್ಕಾರ ಇದೆ ಆ ಸರ್ಕಾರದಲ್ಲಿ ಕಾರ್ಯಕರ್ತರಿಗೆ ಒಗರು ಕಮ್ಮು ಇದು ಮಾಡೋದು ಎಮ್ ಎಲ್ ಎ ಹೇಳಿದವ್ರು ಮಾಡಲ್ಲ ಎಮ್ ಎಲ್ ಎ ಅಧ್ಯಕ್ಷ ಇರ್ತಾರೆ ತಹಸೀಲ್ದಾರ್ ಕಾರ್ಯದರ್ಶಿ ಇದ್ದಾರೆ ಅವ್ರ ಮೆಂಬರ್ಸು ಕಾಂಗ್ರೆಸ್ ಮೆಂಬರ್ಸು ಇಲ್ಲ ಜೆ ಡಿ ಎಸ್ ಎಲ್ಲದೆ ಜೆ ಡಿ ಎಸ್ ಮೆಂಬರ್ಸು ಪಿ ಬಿ ಜೆ ಪಿ ಮೆಂಬರ್ಸ್ ಮಾಡ್ತಾರೆ ಎಲ್ಲರ ಮನಸ್ಸಲ್ಲಿ ಒಟ್ಟುಗೂಡಿ ಸರ್ವತೋಮುಖ ಅಭಿವೃದ್ಧಿ ಒಳ್ಳೆಯ ಕೆಲಸ ಮಾಡಂಗಿದ್ರೆ ಮಾತ್ರ ಈ ಸ್ಥಾನಕ್ಕೆ ಅರ್ಹರು ನಾವು ಓಕೆ